ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಬಂಡಿಗಣಿ ನೀರಮಾಣಿಕ ಮಠದ ಅನ್ನದಾನೇಶ್ವರ ಸ್ವಾಮಿಗಳವರು ಪ್ರತಿ ವರ್ಷ 3 ದಿವಸದ ಮಹಾದಾಸೋಹವನ್ನು ನೆರವೇರಿಸಿಕೊಂಡು ಬರ್ತಾಯಿದ್ರು. ಕೆಲವೇ ತಿಂಗಳುಗಳ ಹಿಂದೆ ಅವರು ಶಿವನ ಪಾದವನ್ನು ಸೇರಿರೋದ್ರಿಂದ ಈ ವರ್ಷ ಹೆಂಗಪ್ಪ ಏನಪ್ಪ ಅಂತ ತಿಳ್ಕೊಂಡು ನಾವೆಲ್ಲ ಆಲೋಚನೆಯನ್ನು ಮಾಡ್ತಾಯಿದ್ವಿ. ಆದರೆ ದೊಡ್ಡವ್ರ ಸಂಕಲ್ಪ ಅವ್ರ ಜೊತೆಗೆ ಹೋಗಂಗಿಲ್ಲ, ಅವ್ರು ಹೋದ ಮೇಲೂ ಅವ್ರ ಸಂಕಲ್ಪಗಳು ನಡೀತಾವ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತು ಅವರು ಹೋದರೂ ಕೂಡ ಅಲ್ಲಿಯ ಶ್ರೀಮಠದ ಎಲ್ಲ ಭಕ್ತರು ಅವರು ಪ್ರತಿ ವರ್ಷ ಯಡೂರಲ್ಲಿ ದಾಸೋಹ ಮಾಡ್ತಾಯಿದ್ರು. ಅದನ್ನು ನಾವು ಯಾವ ಕಾರಣಕ್ಕೂ ನಿಲ್ಲಿಸಂಗಿಲ್ಲ, ನಮಗೆ ಅವಕಾಶವನ್ನು ಕೊಡಬೇಕು, ನಾವು ದಾಸೋಹ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಅವರು ಕೊಟ್ಟು ಆ ವ್ಯವಸ್ಥೆಯನ್ನು ಜವಾಬ್ದಾರಿಯಿಂದ ನಿರ್ವಹಿಸಲಿಕ್ಕೆ ಅವರು ವಹಿಸಿಕೊಂಡವರಾಗಿದ್ದಾರೆ. ಆ ಮಠದಿಂದಲೇ ಅವರ ಅನುಪಸ್ಥಿತಿ ಇದ್ರೂ ಕೂಡ ಅವರ ಪ್ರೇರಣೆಯಂತೆ ಚೇತನ ರೂಪದಿಂದ ಅವರು ಇದ್ಕೊಂಡು ಈ ದಾಸೋಹವನ್ನು ನೆರವೇರಿಸ್ತಾರೆ. ಬಂಡಿಗಣಿಯ ಶ್ರೀಮಠದಿಂದಲೇ 3 ದಿನಗಳ ದಾಸೋಹ ಕೂಡ.